ಚೆನ್ನಾಗಿದೆ ಸೈಕಲ್, ಬಟ್ ನಂಗೆ ಹೆದರ್ಲಿಕ್ಕೆ ಬರ್ತಿದೆ ಇಷ್ಟೊಂದೆಲ್ಲ. ಇಲ್ಲಿ ನೋಡ್ಬೋದು, ಇಲ್ಲಿ ಗೋಪುರ ಅಟ್ಯಾಚ್ ಆಗಿದೆ. ಸೊ ಸೊ ಫ್ರೆಂಡ್ಸ್, ಸೊ ನಾನೀಗ ಸೈಕಲಲ್ಲಿ ಕೂತಿದ್ದೀನಿ. ಬನ್ನಿ ಒಂದು. Hi friends, welcome to my channel. So ನಾನಿವತ್ತು ನನಗೆ ಬರ್ತ್ಡೇಗೊಂದು ಈ ಸೈಕಲ್ ಸಿಕ್ಕಿದೆ ನೋಡಿ. ಚೆನ್ನಾಗಿ ಚೆನ್ನಾಗಿದೆ ಅಲ್ಲ ಸೈಕಲ್? ಸೊ ನಾನು ಚೆನ್ನಾಗಿದ್ದೀನಿ, ನೀವು ಕೂಡ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಸೊ ಇವತ್ತು ನನಗೆ ಸೈಕಲ್ ಓಡ್ಸೋಕ್ಕೆ ಒಂದು ಸ್ವಲ್ಪ ಹೆಮ್ಮೆ ಬರ್ತಾ ಇದೆ ನನಗೆ. ಹಾಗೆ ಮತ್ತೆ ಒಂದು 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 ಸ್ವಲ್ಪ ಸ್ವಲ್ಪ ಸೈಕಲನ್ನು ಟೆಸ್ಟ್ ಮಾಡ್ಬೇಕಂತ ಅಂದ್ಕೊಂಡಿದ್ದೀನಿ. ಸೊ ಬನ್ನಿ ಟೆಸ್ಟ್ ಮಾಡೋಣ, ಹೇಗಿರುತ್ತೆ ಎಕ್ಸ್ಪೀರಿಯನ್ಸ್. ಸೊ ಸೈಕಲ್ಲಿಗೆ ಇಲ್ಲಿ ಬೆಲ್ ಇದೆ, ಹಾಗೆ ಇಲ್ಲೊಂದು ಗೋಪುರ ಅಟ್ಯಾಚ್ ಮಾಡಿದ್ದೀನಿ. ಇಲ್ಲಿ ನೋಡ್ಬೋದು, ಇಲ್ಲಿ ಗೋಪುರ ಅಟ್ಯಾಚ್ ಆಗಿದೆ. ಸೊ ಬನ್ನಿ ಒಂದು ರೈಡ್ ನೋಡೋಣ. ಸೊ ಫ್ರೆಂಡ್ಸ್, ಸೊ ನಾನೀಗ ಸೈಕಲಲ್ಲಿ ಕೂತಿದ್ದೀನಿ. ಬನ್ನಿ ಒಂದು ರೈಡ್ ನೋಡೋಣ. ಸೊ ಸೈಕಲ್ ಮೂವ್ ಆಗ್ತಿದೆ, ನೀವು ನೋಡ್ತಿದ್ದೀರಾ ತಾನೇ? ಸೈಕಲ್ ಹಾಗೆ ಮೂವ್ ಆಗ್ತಾ ಇದೆ. ಹಾಗೆ ಒಂದು ರೌಂಡ್ ಹೋಗೋಣ, ಕಮಾನ್. ಸೊ ಸೊ ಹಿಂದ್ಗಡೆ ನೋಡ್ಬೋದು ನೀವು, ಸೈಕಲ್ ಮೂವ್ ಆಗೋದು ಕಾಣ್ತಾ ಇದೆ ನಿಮಗೆ. ಸೊ ಮತ್ತೆ ಟರ್ನ್ ತಗೊಳ್ಳೋದು ಈಗ. Let's go. ನೀವು ಬೆಲ್ಲಿಂದ ವಾಯ್ಸ್ ಕೇಳಿಸ್ಬೋದಲ್ಲ? ಹಾಗೆ ಈಗ ಪಕ್ಷಿ ಧ್ವನಿಗಳನ್ನು ಕೇಳಿಸ್ಕೊಳ್ಳಿ. ಓ ಚೆನ್ನಾಗಿದೆ ಸೈಕಲ್, ಬಟ್ ನಂಗೆ ಹೆದರ್ಲಿಕ್ಕೆ ಬರ್ತಿದೆ ಇಷ್ಟೊಂದೆಲ್ಲ. ಮತ್ತೆ ಹಂಗೆ ಸ್ಟ್ರೇಟ್ ಹೋಗ್ತಾ ಇದೀನಿ. ಎಷ್ಟು ಸ್ಪೀಡಾಗಿ ಹೋಗ್ತೀನಿ ನೋಡ್ತಾ ಇರಿ, ಎಷ್ಟು ಸ್ಪೀಡಾಗಿ ಹೋಗ್ತೀನಿ, ಎಷ್ಟು ಸ್ಪೀಡಾಗಿ ಹೋಗ್ತೀನಿ. ಸ್ವಲ್ಪ ಬ್ರೇಕ್ ಹಾಕಿ ಸ್ಲೋ ಮಾಡಿದೆ. ಈಗ ಮತ್ತೆ ಒಂದು ದೊಡ್ಡ ರೌಂಡ್ ಹೋಗ್ಬರೋಣ. ಕಮ, ಈಗ ಲಾಂಗ್ ರೌಂಡ್ ಹೋಗ್ ರೌಂಡ್ ಹೋಗ್ತಾ ಇದ್ದೀನಿ. ಸೊ ಹಾಗೆ ಲಾಂಗ್ ರೌಂಡ್ ಟೆಸ್ಟ್ ಮಾಡೋಣ, ನೀವು ನೋಡ್ತಾ ಇರಿ ಲಾಂಗ್ ರೌಂಡ್. ಸೊ ಫ್ರೆಂಡ್ಸ್, ಹೇಗೆ ಅನ್ಸಿತ್ತು ರೈಡು? ನಿಮಗೆ ಚೆನ್ನಾಗಿ ಅನ್ಸಿತ್ತಂದ್ರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಕಾಮೆಂಟ್ ಮಾಡಿ, share. Take care, bye bye.